Vijayendra Bhatt ಅಂತ. ನಮ್ಮದು ಊರು ಬಂದು ಚಿಕ್ಕಜೇನಿ ಅಂಥೇಳಿ ರಿಪ್ಪನ್ಪೇಟೆಯಿಂದ ಒಂಬತ್ತು ಕಿಲೋಮೀಟ್ರು ಹೊಸನಗರ ರೋಡಾಗೆ ಬರ್ತದೆ. ನಮ್ಮದು ಇಲ್ಲಿ ಒಂದು ಆರು ಎಕರೆ ಲ್ಯಾಂಡನ್ನು ಕಾಡು ಕೃಷಿ ಅಂಥೇಳಿ ಆ ಕೃಷಿಗೆ ಅಳವಡಿಸ್ಕೊಂಡಿದ್ದೀನಿ. ಕಾಡು ಕೃಷಿ ಅಂಥೇಳಿ ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಈ ಕಾಡು ಕೃಷಿ ಅಂದರೆ ಏನು ಅಂತ ಹೇಳಿದರೆ, ಕಾಡನ್ನು ಕಡಿದೆ ಇರೋ ಕಾಡನ್ನು ನೈಸರ್ಗಿಕವಾಗಿ ಬಂದಿರೋಂಥ ಕಾಡನ್ನು ಹಾಗೇ ಉಳಿಸ್ಕೊಂಡು ಅದಕ್ಕೆ ಬೇಕಾದಂಥ ಬೆಳೆಗಳನ್ನು, ನಮಗೆ ಬೇಕಾದಂಥ ಬೆಳೆಗಳನ್ನು ತೋಟದೊಳಗೆ ನಾಟಿ ಮಾಡ್ಕೊಳ್ತಾ, ಆಮೇಲೆ ಹೆಚ್ಚಿನ ರಾಸಾಯನಿಕ ಗೊಬ್ಬರ ಔಷಧಿ ಹಾಕದೇನೆ ಸಾವಯವ ಸಾವಯವ ರೂಪದಾಗೆ ಬೆಳೆಸೋಂಥ ಕೃಷಿಗೆ ಕಾಡು ಕೃಷಿ ಅಂತ ಹೇಳ್ತಾರೆ. ನಮ್ಮದು ಇದು ಕಾಳುಮೆಣಸು ನೋಡಿ, ಪಣಿಯೂರು ಒನ್ ಅಂತ ವೆರೈಟಿ ಇದು. ನಮ್ಮ ತೋಟದಾಗೆ ಕಾಳುಮೆಣಸಿದೆ, ಜಾಯಿಕಾಯಿ ಇದೆ, ಲವಂಗ ಇದೆ, ಕಿತ್ತಲೆ, ಲಿಂಬೆ, ಮೂಸಂಬೆ, ಮಾವು, ಸಪೋಟ, ಈ ಒಟ್ಟು ಟೋಟಲಿ ಒಂದು ಫ್ಯಾಮಿಲಿಗೆ ಏನು ಫ್ರೂಟ್ ಬೇಕು ಅಥವಾ ಇನ್ಕಮ್ಮಿಗೆ ಟ್ರಾನ್ಸಾಕ್ಷನ್ನಿಗೆ ಏನು ಹಣ ಬೇಕೋ, ಕಮರ್ಷಿಯಲ್ಲಾಗಿ ಹಣ ಬರೋಂಥದ್ದು ಅಂತ ಬೆಳೆ ಎಲ್ಲ ಮಾಡಿದ್ದೀನಿ. ಸಿ ಇಂಟು ಆರ್ ಅಂತ ಒಂದು ವೆರೈಟಿ ಕಾಫಿ ಮಾಡಿದ್ದೀನಿ. ಇದು ಸಿ ಇಂಟು ಆರ್ ಅಂತ ಕಾಫಿ, ಇದು ಮಲೆನಾಡಿಗೆ ಚೆನ್ನಾಗೂ ಬರ್ತದೆ, ಫಸಲು ಚೆನ್ನಾಗಿ ಬರ್ತದೆ. ಮತ್ತು ಇದರದ್ದು ವಿಶೇಷತೆ ಏನು ಅಂಥೇಳಿದರೆ ಜನವರಿ ಫೆಬ್ರವರಿಗೆ ಕೊಯ್ಲಿಕ್ಕೆ ಬರ್ತದೆ. ಇನ್ನು ಬೇರೆ ವೆರೈಟಿ ಕಾಫಿ ಬರ್ತಾವೆ, ಇನ್ನು ಅರೇಬಿಕಾ ವೆರೈಟಿಲಿ ಜುಲೈ ಆಗಸ್ಟಿಗೆ ಹಣ್ಣಾಗ್ತವೆ. ಅದು ಸ್ವಲ್ಪ ಆಗ ಪ್ರೊಸೆಸಿಂಗ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಕಾಫಿ ನೋಡಿ ಇದು ಎಷ್ಟು ಇಳುವರಿ ಇದೆ ಅಂತ. ಇಷ್ಟು ದೊಡ್ಡ ಗಿಡದಾಗೆ ನಿಮಗೆ ಒಂದೂವರೆಯಿಂದ ಎರಡು ಕೆ ಜಿ ಆಗೋಷ್ಟು ಡ್ರೈ ಕಾಳು ಸಿಗುತ್ತೆ. ಮತ್ತು ಏನು ಅಂತ ಹೇಳಿದರೆ ಈ ಕಿತ್ತಲೆ, ಲಿಂಬೆ, ಮೂಸಂಬೆ, ಜಾಯಿಕಾಯಿ, ಲವಂಗ ಇಂಥ ವೆರೈಟಿ ತೋಟದಾಗೆ ನಾಟಿ ಮಾಡೋದ್ರಿಂದ ರೈತರಿಗೆ ಇನ್ಕಮ್ಮು ಬರ್ತದೆ. ಮತ್ತೇನು ಅಂತ ಹೇಳಿದರೆ ಒಂದಷ್ಟು ಬೆಳೆಗಳಿದ್ದಾವೆ, ನೆರಳಿಗೂ ಬರ್ತವೆ, ಬಿಸಿಲಿಗೂ ಬರ್ತವೆ. ನೋಡಿ ನಮ್ಮದು ಮೂಸಂಬೆ ಗಿಡ ನೋಡಿ, ಆ ಕಡೆ ಇದೆ ನೋಡಿ. ಅದು ಒಂದು ಏಳೆಂಟು ವರ್ಷದ ಮೂಸಂಬೆ ಗಿಡ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಆಗೋಷ್ಟು ಹಣ್ಣುಗಳನ್ನು ಕೊಡ್ತದೆ. ನವಂಬರ್ ಡಿಸೆಂಬರಿಗೆ ಹಣ್ಣಾಗುತ್ತೆ. ಆಮೇಲೆ ಈ ಕಡೆ ನೋಡಿದರೆ ಇದು ಲವಂಗದ ಮರಗಳು. ನನ್ನ ಹತ್ರ ಒಂದು ಮೂವತ್ತು ಲವಂಗದ ಮರ ಇದ್ದಾವೆ. ಅದು ಅಷ್ಟೇ, ಅದು ಏನು ಅಂಥೇಳಿದರೆ ಜನವರಿ ಫೆಬ್ರವರಿಗೆ ಹೂ ಬರ್ತದೆ. ಹೂವು ಆದವಾಗ, ಹೂವು ಆಗೋದಕ್ಕಿಂತ ಮೊದಲೇ ಅದನ್ನು ಹಾರ್ವೆಸ್ಟಿಂಗ್ ಮಾಡಬೇಕು. ಅವಾಗೇನು ಅಂಥೇಳಿದರೆ ಒಳ್ಳೆ ಲವಂಗ ಸಿಗ್ತದೆ. ಹೂವಾದ ನಂತರ ಕೊಯ್ದರೆ ಏನಾಗುತ್ತೆ ಅಂಥೇಳಿದರೆ ನಿಮಗೆ ಲವಂಗದ ಕ್ವಾಲಿಟಿ ಕಡಿಮೆ ಆಗುತ್ತೆ. ಹೂವಾಗೋದ್ರೊಳಗೇ ಕೊಯ್ದು ಡ್ರೈ ಮಾಡಬೇಕು. ಆಮೇಲೆ ಹೀಗೆ ಮುಂದೆ ಹೋದರೆ ಜಾಯಿಕಾಯಿ ಮರಗಳಿದ್ದಾವೆ, ಹೀಗೆ ಬನ್ನಿ.
ಜಾಯಿಕಾಯಿ, ಲವಂಗ, ಏಲಕ್ಕಿ ಇದಿಷ್ಟು ಅಡಿಕೆ ತೋಟದ ಒಳಗಿನ ಬೆಳೆಗಳು. ಒಂದಷ್ಟು ಬೆಳೆಗಳೇನು ಅಂತ ಹೇಳಿದರೆ ಬಿಸಿಲಿಗೂ ಒಳ್ಳೆಯ ಇಳುವರಿ ಬರ್ತವೆ, ನೆರಳಿಗೂ ಒಳ್ಳೆಯ ಇಳುವರಿ ಬರ್ತವೆ. ಆದರೆ ಜಾಯಿಕಾಯಿ, ಲವಂಗ, ಏಲಕ್ಕಿ ಏನಿದೆ ಇದಿಷ್ಟು ಭಾಳ ನೆರಳಿಗೆ ಬರೋಂಥ ಅರೆ ನೀರಾವರಿ ಬೆಳೆಗಳು. ಇದು ರೈತರಿಗೆ ಕಮರ್ಷಿಯಲ್ಲಾಗಿ ಯೋಚನೆ ಮಾಡಿದರೆ ಅಡಿಕೆ ತೋಟದಾಗೆ ತುಂಬ ಲಾಭದಾಯಕವಾದ ಬೆಳೆ ಅಂತ ಅನುಮಾನ ಇಲ್ಲದೆ ಹೇಳ್ಬೋದು. ನಮ್ಮದು ಈ ಜಾಯಿಕಾಯಿ ಗಿಡ ಬಂದು ಐದನೇ ವರ್ಷದ ಜಾಯಿಕಾಯಿ ಇದು. ಈಗ ಒಂದು ವರ್ಷ ಆಯಿತು ಫಲ ಬರ್ತಾ. ಹೆಚ್ಚು ಕಡಿಮೆ ಮೊದಲನೇ ವರ್ಷ ಒಂದು ನೂರು ನೂರೈವತ್ತು ಕಾಯಿ ಬರ್ತದೆ. ನಂತರದ ಆರು ಏಳು ವರ್ಷದ ನಂತರದಾಗೆ ಕಾಯಿ ಸಂಖ್ಯೆ ಜಾಸ್ತಿ ಆಗ್ತಾ ಬರ್ತದೆ. ಅದು ನೋಡಿ, ಅದು ಸ್ವಲ್ಪ ದೊಡ್ಡ ಇದೆ, ಅದು ಏಳನೇ ವರ್ಷದ ಮರ. ಕಳೆದ ಸಾರಿ ಒಂದು ಎರಡು ಎರಡೂವರೆ ಸಾವಿರ ಆಗಷ್ಟು ಜಾಯಿಕಾಯಿ ಸಿಕ್ಕಿತ್ತು. ಜಾಯಿಕಾಯಿ ಏನು ಅಂತ ಹೇಳಿದರೆ, ಜಾಯಿಕಾಯಿ ಅರೆ ನೀರಾವರಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನೆರಳು ಪ್ರದೇಶದಾಗೆ ಬರೋಂಥ ಬೆಳೆ ಅದು. ಜುಲೈ ಆಗಸ್ಟು ಒಳ್ಳೆ ಸೀಸನ್ ಇರ್ತದೆ. ಒಂದು ಇನ್ನೂರಿಂದ ನಾನ್ನೂರು ಕಾಯಿಗೆ ನಿಮಗೆ ಒಂದು ಕೆ ಜಿ ಜಾಯಿಕಾಯಿ ಆಗ್ತದೆ. ಆಮೇಲೆ ಒಂದು ಸಾವಿರ ಸಾವಿರದ ಇನ್ನೂರು ಕಾಯಿಗೆ ಒಂದು ಕೆ ಜಿ ಪತ್ರೆ ಆಗುತ್ತೆ. ಇದ್ರಾಗ ಒಂದು ನಿಮಗೆ ಒಂದು ಎರಡೂವರೆ ಸಾವಿರ ಕಾಯಿ ಬಂತು ಅಂತ ಹೇಳಿದರೆ ಒಂದು ಹೆಚ್ಚು ಕಡಿಮೆ ಒಂದು ಎರಡು ಕೆ ಜಿ ಪತ್ರೆ ಸಿಗ್ತದೆ. ಆಮೇಲೆ ನಾಲ್ಕು ಕೆ ಜಿ ಆಗೋಷ್ಟು ಜಾಯಿಕಾಯಿ ಬೀಜ ಸಿಗುತ್ತೆ. ಜಾಯಿಕಾಯಿ ಬೀಜದ ರೇಟ್ ಬಂದು ಇನ್ನೂರಿಂದ ನಾನ್ನೂರು ರೂಪಾಯಿವರೆಗೆ ಇರ್ತದೆ. ಹಾಗೆಯೇ ನೀವು ಪತ್ರೆನ ಕೇಳಿದರೆ ಸಾವಿರದ ಏಳ್ನೂರಿಂದ ಎರಡೂವರೆ ಸಾವಿರ ರೂಪಾಯಿವರೆಗೆ. ನೀವು ಅದೇನು ಕ್ವಾಲಿಟಿ ಮಾಡ್ತೀರೋ, ಕಲರ್ ಚೆನ್ನಾಗಿದ್ದು ಫಂಗಸ್ ಇಲ್ಲ ಅಂತ ಹೇಳಿದರೆ ಎರಡೂವರೆ ಸಾವಿರ ರೂಪಾಯಿವರೆಗೂ ಜಾಯಿಕಾಯಿ ಪತ್ರಿಗೆ ರೇಟಿದೆ. ಹಾಗೆ ಮುಂದೆ ಹೋಗೋಣ.